ದಿಢೀರ್ ಅಂತ ಎಂಗೇಜ್ಮೆಂಟ್ ಆಗಿದ್ದಾರೆ ನ್ಯಾಷನಲ್ ಕ್ರಶ್ Rashmika Mandanna ಮತ್ತೆ ವಿಜಯ್ ದೇವರಕೊಂಡ ಅವರು. ಹೌದು, ನಮ್ಗೆಲ್ಲ ಒಂದ್ ಸ್ವಲ್ಪ ಡೌಟ್ ಇತ್ತು ಅಲ್ವಾ? ಆಕ್ಚುಲಿ ಸ್ವಲ್ಪ ಕ್ಲಾರಿಟಿನೇ ಇತ್ತು. ಅವ್ರ ಇನ್ಸ್ಟಾಗ್ರಾಮ್ ಪೋಸ್ಟ್ಸ್ ಇಂದ ಎಲ್ಲರಿಗೂ ಗೊತ್ತಿತ್ತು ಅವರಿಬ್ರು ಡೇಟ್ ಮಾಡ್ತಿದ್ದಾರೆ ಅಂತ. ಇಬ್ರು Dear Comrade, Geetha Govindam super blockbuster hit ಕೊಟ್ಟ ಮೇಲೆ ಲವ್ ಆಗಿತ್ತು ಅಂತ ಸುದ್ದಿ. ಇವಾಗ ಡೇಟಿಂಗ್ ಕಪಲ್ ಇಂದ ಎಂಗೇಜ್ಮೆಂಟ್ ತನಕ ತಂದಿದ್ದಾರೆ. ಹೌದು, ಎಂಗೇಜ್ಮೆಂಟ್ ಆಗಿ ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ ವಿಜಯ್ ದೇವರಕೊಂಡ ಅವರು, Rashmika Mandanna ಅವರು. ವಿಜಯ್ ದೇವರಕೊಂಡ ಅವ್ರ ಮನೆ ಹೈದರಾಬಾದ್ ನಲ್ಲಿ ತುಂಬಾ ಪ್ರೈವೇಟ್ ಆಗಿ ಬರೀ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ಜೊತೆ ಮಾಡ್ಕೊಂಡಿದ್ದಾರೆ ಅಂತ ಸುದ್ದಿ. ಬರೋ ನೆಕ್ಸ್ಟ್ ಇಯರ್ ಫೆಬ್ರವರಿ 26ನೇ ತಾರೀಕು ಮದ್ವೆ ಆಗುತ್ತೆ ಅಂತ ಸಹ ಹೇಳ್ತಾ ಇದ್ದಾರೆ. ಇದೆಲ್ಲರಿಗೂ, ಎಸ್ಪೆಷಲಿ Rashmika Mandanna ಅವ್ರ ಫ್ಯಾನ್ಸ್ಗಂತೂ ಬೇಜಾರಾಗೋ ಘಟನೆ. ಬರೀ ಅವ್ರಿಗಷ್ಟೇ ಅಲ್ಲ ಅನ್ಸುತ್ತೆ, ರಕ್ಷಿತ್ ಶೆಟ್ಟಿ ಅವ್ರ ಫ್ಯಾನ್ಸ್ಗೂ ಏನಾದ್ರೂ ಬೇಜಾರಾಯ್ತಾ ಅಥವಾ ಖುಷಿ ಆಯ್ತಾ ಗೊತ್ತಾಗ್ತಿಲ್ಲ. ನೀವು ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆಲ್ಲ ಒಂದು ಕಾನ್ಫಿಡೆನ್ಸ್ ಇತ್ತು ಇವರಿಬ್ರು ಮತ್ತೆ ಸೇರಲ್ಲ ಅಂತ. ಹಾಗೆ ಇನ್ನೊಂದ್ ಸಹ ಇತ್ತು, ವಿಜಯ್ ದೇವರಕೊಂಡ ಮತ್ತೆ Rashmika Mandanna ಅವರು ಎಂಗೇಜ್ಮೆಂಟ್ ಮದ್ವೆ ತನಕನೂ ಬರುತ್ತೆ ಅಂತ ಅನ್ಕೊಂಡಿದ್ದು ನಿಜಾನೇ ಮಾಡ್ಬಿಟ್ರಲ್ಲ. ಎಂಗೇಜ್ಮೆಂಟ್ ಆಗೇ ಹೋಯ್ತು, ಇನ್ನೇನ್ ಫೆಬ್ರವರಿಗೆ ಮದ್ವೆ ಸಹ ಅಂತಿದ್ದಾರೆ. ಎಲ್ಲಾರ್ಗುನು ಶಾಕಿಂಗ್. ಒಂದ್ ಪ್ರಶ್ನೆಯಲ್ಲಿ ಕಾಡ್ತಿರೋದೇನಂದ್ರೆ, ಇವ್ರು ಏನಕ್ಕೆ ಇಷ್ಟು ಪ್ರೈವೇಟ್ ಆಗಿ ಮಾಡ್ಕೊಂಡ್ರು? ಎಲ್ಲರಿಗೂ ಇವ್ರ ರಿಲೇಶನ್ಶಿಪ್ ಬಗ್ಗೆ ಹೇಗಿದ್ರು ಗೊತ್ತಿತ್ತಲ್ವಾ? ಗುಟ್ಟಾಗಿ ಮಾಡ್ಕೊಳ್ಳೋದಂಥದ್ದು ಏನಿತ್ತು? ಮೀಡಿಯಾ ಕಾರ್ಡ್ದಿಂದ ಏನಾದ್ರೂ ಪ್ರೈವೇಟ್ ಆಗಿ ಮಾಡ್ಕೊಂಡ್ರ, ಗುಟ್ಟಾಗಿ ಮಾಡ್ಕೊಂಡ್ರೋ, ಏನ್ ಮಾಡ್ಕೊಂಡ್ರೋ, ಬಟ್ ಆಗಿದ್ದಂತ್ರೂ ನಿಜ ಇದೆ. ಬಟ್ ಒಂದ್ ಬೇಜಾರ್ ಸಂಗತಿ ಏನು ಅಂತ ಅಂದ್ರೆ, ರಕ್ಷಿತ್ ಶೆಟ್ಟಿ ಜೊತೆ ಅವ್ರು ಹಾಗೆ ಮಾಡಬಾರ್ದಿತ್ತೇನೋ ಅಂತ ನನ್ನ ಅಭಿಪ್ರಾಯ.
ಪ್ರೀತಿಯ ಪಾರಿವಾಳ ಹಾರಿ ಹೋತೋ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತೋ ಗೆಳೆಯ.
Rashmika ಅಕ್ಕ ಇಲ್ಲಿಂದ ಫೇಮಸ್ ಆಗಿ ತಿರುಗ್ ನೋಡ್ಲೇ ಇಲ್ಲ. ಒಂದು ಕೃತಜ್ಞತೆ ಅನ್ನೋದು ಸ್ವಲ್ಪ ಇರ್ಬೇಕಿತ್ತೇನೋ. ಆಗಿದ್ದಾಯ್ತು, ಎಂಗೇಜ್ಮೆಂಟ್ ಅಂತೂ ಆಗೋಗಿದೆ. ಮುಂದಿನ ದಿನಗಳಲ್ಲಿ ಮದ್ವೆ ಅಂತೂ ಆಗುತ್ತೆ. ಕನ್ನಡ ಇಂಡಸ್ಟ್ರಿ ಅವ್ರನ್ನ ಕರೀತಾರ ಮತ್ತು ಅವರ ಮಾಜಿ ಪ್ರೇಮಿ ರಕ್ಷಿತ್ ಶೆಟ್ಟಿ ಅವ್ರನ್ನ ಕರೀತಾರ? ಕರೆದ್ರು ರಕ್ಷಿತ್ ಶೆಟ್ಟಿ ಅವರು ಹೋಗ್ತಾರ? ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗಿದೆ. ಇದೇ ತರ ಲೇಟೆಸ್ಟ್ ನ್ಯೂಸ್ ಮತ್ತು ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ನ ಫಾಲೋ ಮಾಡೋದು ಮರಿಬೇಡಿ. Thank you for watching.